suddi inchara ವಾರ್ತೆಗೆ ಸ್ವಾಗತ. ಕಾಂಗ್ರೆಸ್ ಸರ್ಕಾರವು ಗೃಹಲಕ್ಷ್ಮಿ ಯೋಜನೆಯ ಮೂಲಕ ರಾಜ್ಯದ ತಾಯಂದಿರನ್ನು ದಾರಿ ತಪ್ಪಿಸುತ್ತಿದೆ. ಕಳೆದ ಹಲವು ತಿಂಗಳುಗಳಿಂದ ಲಕ್ಷಾಂತರ ಮಹಿಳೆಯರ ಖಾತೆಗೆ ಗೃಹಲಕ್ಷ್ಮಿ ಹಣವೇ ಜಮೆಯಾಗಿಲ್ಲ. ಶ್ರೀಮತಿ ಹೇಮಲತಾ ನಾಯಕ, ವಿಧಾನ ಪರಿಷತ್ ಸದಸ್ಯರು.
ಮತದ ಆಸೆಗೆ ಇವತ್ತು ಈ ಗ್ಯಾರಂಟಿ ಯೋಜನೆಗಳು ಸಮರ್ಪಕವಾಗಿ ಯಾರಿಗೂ ತಲುಪಿಲ್ಲ. ಇವತ್ತಿನ ದಿನ ಗೃಹಲಕ್ಷ್ಮಿ ಒಂದು ಹೇಳೋದಾಯ್ತು ಅಂದ್ರೆ, ಕಳೆದ ವಿಧಾನಸಭಾ ಸದನದಲ್ಲಿ ನಮ್ಮ ಮಹೇಶ್ ತೆಂಗಿನಕಾಯಿ ಸರ್ ಹೇಳಿದ್ರು, ಕಳೆದ ಸೆಪ್ಟೆಂಬರ್ನಲ್ಲಿ ಗೃಹಲಕ್ಷ್ಮಿ ಇದು ಹೇಳ್ಬೇಕಂದ್ರೆ ಇಲ್ಲಿವರೆಗೂ ಗೃಹಲಕ್ಷ್ಮಿಯ ಮಹಿಳೆಯರಿಗೆ ಹದಿನೈದು ಸಾವಿರ ಕೋಟಿ ರೂಪಾಯಿ ಫಲಾನುಭವಿಗಳಿಗೆ ಪಾವತಿ ಆಗ್ಬೇಕಾಗಿತ್ತು. ಆದ್ರೆ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಎರಡು ತಿಂಗಳು ಆರ್ನೂರ ಐವತ್ತೇಳು ಕೋಟಿ ರೂಪಾಯಿ ಸೇರಿದಂತೆ ಒಟ್ಟು ಹದಿನೈದು ಸಾವಿರ ಕೋಟಿ ರೂಪಾಯಿ ಒದಗಿಸಬೇಕಿದೆ. ಆದ್ರೆ ಇಂದಿಗೂ ಕೂಡ ಫಲಾನುಭವಿಗಳಿಗೆ ಸಿಕ್ಕಿಲ್ಲ. ಗೃಹಲಕ್ಷ್ಮಿ ಹಣ ಯಾವಾಗ ಬರ್ತದೆ, ಯಾವಾಗ ಬರ್ತದೆ ಅಂತ ಕೇಳ್ತೇವೆ. ಹಬ್ಬ ಹರಿದಿನ ಬರ್ಲಿ ಆಸೆ ಪಟ್ಟು ಕೇಳ್ತಾರೆ. ಉದ್ದೇಶ ಒಳ್ಳೇದೇ. ಇವತ್ತು ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಕೊಡೋದ್ರಿಂದ ಅವ್ರವ್ರ ಸೌಲಭ್ಯಗಳನ್ನ ನೀಗಿಸ್ಕೊಂತ ಇದ್ದಾರೆ. ನನ್ನದೇನು ಅಂದ್ರೆ ಸಮರ್ಪಕವಾಗಿ ಯಾರಿಗೂ ಸಿಕ್ಕಿಲ್ಲ ಇವತ್ತುವರೆಗೂ. ಎರಡು ತಿಂಗಳ ಮೂರು ತಿಂಗಳ ಯಾರಿಗೆ ಬರ್ಬೇಕಾಗಿತ್ತು ಬಂದಿಲ್ಲ. ಕೆಲವು ಜನ ನಾವೆಲ್ಲ ಹಾಕಿದೀವಿ ಬಂದಿಲ್ಲ ಅಂತಕ್ಕಂಥದ್ದಿದೆ. ಸೊ ಹೀಗಾಗಿ ಆರು ತಿಂಗಳಿಂದ ಹಣ ನೀಡಲು ಯಾಕೆ ಇಷ್ಟೊಂದು ವಿಳಂಬ ಮಾಡ್ತಾ ಇದೆ ಅಂತಕ್ಕಂಥದ್ರ ಬಗ್ಗೆ ನಾನು ಈ ಒಂದು ಸ್ಪಷ್ಟನೆ ಸಚಿವರಲ್ಲಿ ಕೇಳ ಬಯಸ್ತೀನಿ.